ಪ್ರದರ್ಶನ ಅಂದರೆ ಒಂದು ದೈವ ಅಂದರೆ ಅದು ಒಂದು ನಮ್ಮ ತುಳುನಾಡಿನಲ್ಲಿ ಕೊಡಿಯಾಡಿ ಅಂತ ಇರ್ತದೆ ಕೊಡಿನಾಡಿ ಅದು ಕೊಡಿಯಾಡಿ ಮಾಡುವಾಗ ಅದು ಕೊಡಿಯಾಡಿ ಏರಿಸುವಾಗ ಅದಕ್ಕೊಂದು ಕ್ರಮ ಇದೆ ಅದರ ಒಂದು ಎಲ್ಲ ಅದಕ್ಕೆ ಪೂಜೆ ಮಾಡಿ ಅದಂತ ನುಡಿ ಕೊಟ್ಟು ಅದನ್ನು ಆ ನಂತರ ಏರಿಸುವುದು ಅದು ಅದೊಂದು ಕ್ರಮ ಇದೆ ಇವಾಗ ಸಿನಿಮಾದಲ್ಲಿ ಅದನ್ನು ಮಾಡದೆ ಕೊಡಿಯಾಡಿ ಮಾಡ್ತಾರೆ ನರ್ತನೆ ಮಾಡ್ತಾರೆ ಎಲ್ಲವನ್ನು ಮಾಡ್ತಾರೆ ಯಾಕಂದರೆ ಇವಾಗ ನಾನು ಕೂಡ ಒಂದು ನಲಿಕೆ ಸಮುದಾಯದವನು ನಮ್ಗೆ ಜಾತಿ ಕಸ ಬಂದರೆ ಆ ಬಂಬದ ನಲಿಕೆ ಪರವ ಸಮುದಾಯದವರು ಮಾತ್ರ ಸೀಮಿತವಾಗಿರು ಮಾಡುವಂಥದ್ದು ಎಲ್ಲರೂ ಮಾಡುವುದಂದರೆ ನಮ್ಮದು ಒಂದು ಮನವಿದೆ ಏನಂದರೆ ನಾವು ಕೋಲ ಕಟ್ಟುವುದನ್ನು ನಿಲ್ಲಿಸ್ತೇವೆ ಇವಾಗ ಅದಕ್ಕೆ ಸ್ಪಷ್ಟ ಕೊರಲಿ ಕೊಡಲಿ ಅವರು ಮಾಡಲಿ ನಮ್ಮದು ಏನು ಅಭ್ಯಂತರ ಇಲ್ಲ ನಾವು ಬಂದು ಅವರಿಗೆ ಬೇಕಾದರೆ ಕಲಿಸ್ಕೊಡ್ತೇವೆ ಹೀಗೆ ಹೀಗೆ ಮಾಡಿ ಅಂತ ಅವ್ರು ಮಾಡಲಿ ಕೊಡಿಯಡಿಯಲ್ಲಿ ಬಂದು ಮಾಡಲಿ ಕುಣಿಲಿ ಅವರಿಗೂ ಕೂಡ ಸಂಬಳ ಆಗುತ್ತಲ್ವಾ ಅಲ್ವಾ ಸಮುದಾಯಕ್ಕೆ ಆ ಸಮುದಾಯಕ್ಕೆ ಇವಾಗ ಇಬ್ಬರು ಹೇಳಿಕೆಯನ್ನು ಕೊಟ್ಟಿದ್ದರೊಬ್ಬರು ನಾನು ಹುಟ್ಟಿದರೆ ಆ ಸ ಅಂಥ ಸಮುದಾಯದಲ್ಲಿ ಹುಟ್ಟಬೇಕಂತ ಅದು ಒಳ್ಳೆಯದು ಇನ್ನೊಂದು ಜನ್ಮ ಯಾಕೆ ಈ ಜನ್ಮದಲ್ಲಿ ಬಂದು ಅದನ್ನು ಆರಾಧನೆ ಮಾಡಿದರೆ ಉತ್ತಮ ಯಾಕಂದರೆ ನಾವು ಕೂಡ ಅಷ್ಟೇ ನಾವೀಗ ನಾವು ನೇಮ ಕಟ್ಟುವವರು ನಾವು ನೇಮ ಕಟ್ಟುವವರು ಹೋಗಿ ನೇಮದ ಕೆಲಸ ಮಾತ್ರ ಮಾಡಬೇಕು ನಾವೇನು ಗುತ್ತಿನಾರಾಗಿ ಹೋಗಿ ಕೂತ್ಕೊಳ್ಲಿಕ್ಕೆ ಇಲ್ಲ ಆವಾಗ ನಮ್ಮನ್ನು ತಪ್ಪಂತ ಹೇಳೋದಿಲ್ವ ಹಾಗೆ ಅದೇ ರೀತಿ ಅದನ್ನು ಕೂಡ ಅವರು ಕೂಡ ಫಾಲೋ ಮಾಡಬೇಕಂತ ನಮ್ಮೊಂದು ಅನಿಸಿಕೆ ಯಾಕೆಂದರೆ ಸಮುದಾಯದ ಇದು ನಮಗೆ ಭಾರಿ ಒಂದು ನೋವು ತಂದು ಜಾತಿನಿಂದನೇ ಇದು ಇದು ಫಸ್ಟ್ ಆಫ್ ಆಲ್ ಇದು ಅವರೊಂದು ನಟನಲ್ಲ ಇದು ಜಾತಿನಿಂದಲೇ ಅಂತ ಒಂದು ಭಾಗದಲ್ಲಿ ಕಾಣಬಹುದು ಅದು ತುಂಬ ಆಕ್ರೋಶವಾಗ್ತದೆ ಅದು ಕೂಡ ಪ್ರಶಂಶಿಕೆ ಅವರು ಒಬ್ಬ ಒಳ್ಳೆ ನಟ ಆಸೆಗಾರ ಒಳ್ಳೆ ಆಸೆಗಾರ ಅವರು ಈ ರೀತಿ ಮಾಡೋದು ತಪ್ಪು ಅವರಿಗೆ ನಾನೊಂದು ಸ್ಪಷ್ಟತೆಯನ್ನು ಕೊಡ್ತಾ ಇದ್ದೀನಿ ಆ ಪ್ರಶಾಂತ್ ನೀವಾಗಿ ಆ ಧಾರಾವೆಹಳ್ಳಿ ಬರುವಂಥ ಸೀನನ್ನು ಕಟ್ ಮಾಡಿದರೆ ಉತ್ತಮ ಅವರಿಗೆ ಮುಂದೆ ಆ ರೀತಿ ಇವರದು ತುಲನಾ ರಕ್ಷಣೆ ವಿದ್ಯಕ್ಕೆ ಹೇಳಿದ್ದಾರೆ ನಾನು ಮುಂದೆ ಮಾಡ್ತೇನೆ ಅಂತ ಹೇಳಿದರೆ ಅದಕ್ಕೆ ತು ಮತ್ತೆ ಆಗಿರುವಂಥ ನಮ್ದು ಏನು ಹೋರಾಟ ಇದೆ ಅದಕ್ಕೆ ಅವರು ನೇರವಾಗಿ ಉತ್ತರ ಕೊಡಬೇಕು ಯಾಕಂದರೆ ನಾವೀಗ ಕಮಿಷನರ್ ಅವ್ರ ಕಂಪ್ಲೇಂಟ್ ಕೊಟ್ಟಿದ್ದೇವೆ ಇದು ಕೂಡ ಕ ಕಮಿಷ್ನರ್ ಕೂಡ ಅವರದ್ದು ಜವಾಬ್ದಾರಿ ಅದರ ಮೇಲೆ ಅವರು ತನಿಖೆ ನಡೆಸಲೇಬೇಕು ನಂತರ ನಾವು ಪಾಂಡೇಶ್ವರ ಟೇಷನ್ಗೆ ಹೋಗ್ತೇವೆ ಇವಾಗ ಇದು ಇವರದ್ದೊಬ್ರದ್ದು ನಾಟಕ ಅಂತಲ್ಲ ಇವಾಗ ಕೆಲವು ಕಡೆಯಿಂದ ನಾಟಕ ಬರ್ತಾ ಇದೆ ಕಲ್ಲಿಗದ ಕಾಲಿ ಮಂತ್ರ ದೇವತೆ ಅಂತ ಮತ್ತೆ ಮಾಯಗಾರ ಪಂಜೂರ್ಲಿ ಅಂತೆ ಈಗ ದೈವದ ಹೆಸರಲ್ಲಿ ಒಂದು ಟೀಮ್ ಮಾಡಿಕೊಂಡು ಹಣ ಮಾಡೋದು ಅದರ ಹಿಂದಿನ ಕಥೆ ಏನು ಗೊತ್ತಿಲ್ಲ ಅವರ ಹತ್ರ ಹೋಗಿ ಪ್ರಶ್ನೆ ಒಂದು ಕೇಳಿದರೆ ಒಂದು ಕಟ್ಟು ಅಂತ ಇದೆ ದೈವದ ಕಟ್ಟು ಅಂತ ಇದೆ ಆ ಕಟ್ಟನ್ನು ಸ್ವಲ್ಪ ನೀನು ಅಂತ ಹೇಳಿದರೆ ಅವನಿಗೆ ಅದರ ಏನೂ ಗೊತ್ತಿಲ್ಲ ಸ್ವಲ್ಪವೂ ವಿಚಾರ ಗೊತ್ತಿಲ್ಲ ಆದರೆ ಅವನು ಹೇಗೆ ಮಾಡ್ತಾನೆ ಅವನು ಹೇಗೆ ಅಲ್ಲಿ ನಮ್ಮದು ಮುಕ್ಕಲು ತುಲ್ನಲ್ಲಿ ಮುಕ್ಕಲು ಮೂಜಿಗಳಿಗೆ ಅಂತ ಹೇಳ್ತೇವೆ ನಾವು ಅದಕ್ಕಿಂತ ಮಧ್ಯಸ್ಥರು ನುಡಿ ಕೊಟ್ಟು ಆ ನಂತರ ಅದರ ಇತಿಹಾಸವನ್ನು ಅವರು ಹೇಳಿ ಏಲಿ ಹೇಳಿ ಕೊಡಿಯಡಿಗೆ ತರ್ಕೊಂಡು ಬಂದು ದೈವವನ್ನು ಮೈ ಮೇಲೆ ಒಂದು ಸೀನ್ ಇದೆ ಅದು ಮುಕ್ಕಲ್ ಮೂಜಿಗಳಿಗೆ ಒಂದು ಬಂತು ನಮ್ಮ ತುಳಲ್ಲಿ ಮುಕ್ಕಲ್ ಮೂಜಿಗಳಿಗೆ ಅಂತ ಇವರಿಗೆ ಯಾವ ರೀತಿ ಅದು ಮೈಯಲ್ಲಿ ಬರುವುದು ಆವಾಗ ಹೊರಗಿನವರೆ ಇದು ಅಪಾಸ ಇದು ಸುಳ್ಳು ದಕ್ಷಿಣ ಕನ್ನಡ ಜಿಲ್ಲೆಯ ತುಳುನಾಡಿನ ಒಂದು ದೈವಾರಾಧನೆಗಳು ಸುಳ್ಳ ಹೊರಗಡೆ ಎಲ್ಲ ಮಾತಾಡ್ತಾ ಇರ್ತಾರೆ ಅದು ಬರಬಾರ್ದು ಸ್ಕ್ರೀನ್ಗೆ ಬರಬಾರ್ದು ಧಾರಾವಾಹಿ ಮಾಡಲಿ ದೈವಾರಾಧನೆ ದೃಶ್ಯವು ಖಂಡಿತ ಅಂತ ನಮ್ದೊಂದು ಅನಿಸಿಕೆ ಟೂ ಬರ್ತಾ ಕಾಂತಾರ ಕೂಡ ಟೂ ಅಲ್ಲಿ ಬರ್ಬೋದು ಮಾಡಬಹುದು ಅವರು ಸಿನಿಮಾ ಆದರೆ ದೈವ ಬಂದರೆ ನಾವು ಅದರ ವಿರುದ್ಧವಾಗಿ ಹೊರಟ ಖಂಡಿತವಾಗಿ ಮಾಡ್ತೇವೆ ಅದಕ್ಕೆ ಏನಾದರೆ ಹಿಂದೆ ಮುಂದೆ ನೋಡಲಿಕ್ಕೇನೆ ಇಲ್ಲ ಯಾಕಂದ್ರೆ ರಿಷಬ್ ಶೆಟ್ಟಿ ಅವರಿಗೆ ತುಳುನಾಡಿನ ಅಷ್ಟೊಂದು ವಿಚಾರಗಳು ತಿಳಿಲಿಕ್ಕಿಲ್ಲ ಬಹುಶಃ ಯಾಕಂದರೆ ಅವರು ಕುಂದಾಪುರ ಮೂಲತದವರು ಅಷ್ಟೊಂದು ತಿಳಿಲಿಕ್ಕಿಲ್ಲ ಆದರೆ ಅವರು ತಿಳಿಯೋದವ್ರು ಮಾಡೋದು ಉತ್ತಮ ಅಂತ ದೈವಾರಾಧನೆಗೆ ಇವಾಗ ನೋಡಿ ಅವರು ರಿಷಬ್ ಶೆಟ್ಟಿ ಅವರು ಒಂದು ಕೊನೆ ಸೀನಲ್ಲಿ ದೈವ ಅವರ ಮೇ ಯಾವುದು ಒಡೆದವರನ್ನು ಬಿಸಾಕ್ತಾರೆ ಕಾಂತಾರ ಒನ್ನಲ್ಲಿ ಆ ನಂತರ ಅವರನ್ನು ಕಲ್ಲಿನ ಮೇಲೆ ಬಿದ್ದಾಗ ಗಾಯ ಆಗುತ್ತೆ ಒಂದು ಆಯುಧ ಸಿಗುತ್ತೆ ಆ ಆಯುಧವನ್ನು ಅವರು ಮೂರು ಈಗ ತಿರುಗಿಸಿ ನೆಲಕ್ಕೆ ಅದನ್ನು ಊರಿಬಿಡ್ತಾರೆ ಅದು ನಮ್ಮ ದೈವಾರಾಧನೆಯಲ್ಲಿ ಇಲ್ಲ ಆ ಒಂದು ಊರಿದರೆ ಅದು ಆ ಮಣ್ಣಿಗೆ ಆ ಗ್ರಾಮಕ್ಕೆ ಇಲ್ಲಾದರೆ ಆ ಊರಿಗೆ ಅದು ದೊಡ್ಡ ಒಂದು ಆಘಾತ ಅದರಲ್ಲಿ ಸಾವುಂಟಾಗಬಹುದು ಅದರ ಒಂದು ಇತಿಹಾಸ ಇದೆ ಆಯುಧ ಕೆಳಗೆ ಬೀಳಲಿಕ್ಕಿಲ್ಲ ನೇಮೋತ್ಸವ ಆಗಬೇಕು ಆಯುಧ ಇದು ಹೇಗೆ ಮಾಡ್ತಾರೆ ಅವರ ಮನ್ನೊಳಗೆ ಹೇಗೆ ಇಟ್ಟಿದ್ದಾರೆ ಮನ್ನೊಲೆಗೆ ಸಿಗ್ತದೆ ಹಿಂದಿನ ಕಾಲದ್ದೆಲ್ಲ ಸಿಗ್ತದೆ ಆದರೆ ಸಿನಿಮಾಕ್ಕೆ ಅವರು ಹೇಗೆ ಹೂತಿಟ್ರು ಅದೆಲ್ಲ ತಪ್ಪು ಸಂದೇಶ ಅದನ್ನು ಅವರು ಬದಲಾಯಿಸಬೇಕು ಅದರ ವಿರುದ್ಧವಾಗಿ ಹೋರಾಟ ಉಗ್ರ ಹೋರಾಟ ನಡೆಯುತ್ತದೆ ಅದು ಖಂಡಿತವಾಗಿ ಉಗ್ರ ಹೋರಾಟವಾಗಿ ನಡೆಯುತ್ತದೆ ಬರಲೇಬಾರ್ದು ವೇಳೆ ಬಂದ್ರೆ ಉಗ್ರ ಹೋರಾಟ ನಮ್ದು ಖಂಡಿತವಾಗಿ ಇದ್ದೇ ಇರುತ್ತೆ ದೈವ ವೇಷಭೂಷಣ ಹಾಕ್ಕೊಂಡು ಅದರ ಹಣಿ ಹಾಕೊಂಡು ಸಿರಿ ಹಾಕೊಂಡು ಮೊಗ ಹಾಕೊಂಡು ಅದು ಮೊಗ ಹಾಕುವಾಗ ನಮ್ದು ನಮ್ಮ ನಮ್ಮಲ್ಲಿ ಸಂಪ್ರದಾಯ ಇದೆ ಮುಗ ಹಾಕುವಾಗ ಮೊಗ ಏರಿಸುವಾಗ ಅಲ್ಲಿ ಇದ್ದಂಥ ಭಕ್ತರು ನೇಮೋತ್ಸವ ಆಗುವಾಗ ಬರುವಾಗ ಮುಗ ಏರಿಯುವಾಗ ಇದ್ದವರು ಅದನ್ನು ಕೆಳಗಿಳಿಸುವ ತನಕ ಹೋಗ್ಲಿಕ್ಕಿಲ್ಲ ನಮ್ಮೊಂದು ಕಟ್ಲೆ ಇದೆ ಅದನ್ನು ಇಲ್ಲಿಸಿದ ಮೇಲೆ ಹೋಗುವುದು ಇದರಿಂದ ಮೊದಲೇ ಹೋಗಬೇಕು ಇವಾಗ ಸಿನಿಮಾದಲ್ಲಿ ಈ ಥರ ಮಾಡ್ತಾರಲ್ಲ ಅವರಿಗೆ ಯಾರು ಇದನ್ನೆಲ್ಲ ಕಳಿಸೋದು ಅದಕ್ಕೆ ಆ ಆಯಾದಂಥ ಒಂದು ಸಂಪ್ರದಾಯ ಇದೆ ಅದಕ್ಕೆ ಕಟ್ಟುನಿಟ್ಟಿದೆ ಅದನ್ನು ಮೀರಿ ಅವರು ಮಾಡ್ತಾ ಇದ್ದಾರೆ ಅದು ಆಗಬಾರ್ದು ಶೆಟ್ಟಿಯವರನ್ನು ಸಂಪರ್ಕ ಮಾಡೋ ಪ್ರಯತ್ನ ಆಗಿದೆಯಾ ಖಂಡಿತವಾಗಿದೆ ಅವರು ಸಿಕ್ಕರೆ ಖಂಡಿತವಾಗಿ ಅವರು ನೇರ ಸಿಕ್ಕಿದ್ರು ಸಂಪರ್ಕ ಮಾಡ್ಬೋದು ಫೋನ್ ಮುಖಾಂತರ ಏನಿಲ್ಲ ನಮಗೆ ಅಭ್ಯಂತರ ಇಲ್ಲ ಖಂಡಿತವಾಗಿ ಅವರನ್ನು ಮಾತಾಡ್ಬೋದು ನಿಮ್ಮ ಸಮಾಜದವರೇ ತುಂಬಾ ನೀಡೋದಕ್ಕೆ ಹೋಗ್ತಾರೆ ಇಲ್ಲ ಅದು ನಾವು ಹೇಳ್ತೇನೆ ಅವರು ಮಾಡಿದ್ರು ಅವ್ರು ಕೂಡ ತಪ್ಪೆ ನಾನು ಹೇಳ್ತೇನೆ ನಂದು ಸಮುದಾಯ ಅವರು ಮಾಡಿದ್ರು ತಪ್ಪು ತಪ್ಪೆ ಅದು ಯಾರೇ ಆಗಲಿ ಅವರನ್ನು ಕೂಡ ನೀವು ಕ್ರಮ ಕೈಗೊಳ್ಳಬಹುದು ಅವರನ್ನು ಕೂಡ ಅರೆಸ್ಟ್ ಮಾಡಬಹುದು ಯಾಕಂದ್ರೆ ದೈವ ಮಾರದನ್ನ ನನ್ನೆಷ್ಟೇ ಅನ್ನೋ ನಾನು ಆ ಏನು ಕೊಡಿಯಾಡಿ ಅಂತ ಇದೆಯಾ ನಮ್ಮ ತುಳುವಲ್ಲಿ ಕೊಡಿಯಾಡಿ ಅಂತ ಹೇಳ್ತೇವೆ ಆ ಜಾಗದಲ್ಲಿ ಮಾತ್ರ ಪ್ರದರ್ಶನ ಆಗಬೇಕು ಅದರಿಂದ ಹೊರಗೆ ಹೋಗಿಕೊಂಡು ಹನಿ ಮಾಡಿಕೊಡುವುದು ಸೀರೆ ಹಾಕೊಂಡು ಬಟ್ಟೆ ಮಾಡಿಕೊಡೋದು ಅದು ಖಂಡಿತವಾಗಿ ಅದರ ವಿರುದ್ಧವಾಗಿ ನಾವು ಮಾತ್ತೇ ಮಾತಾ ಮಾತಾಡ್ತೇವೆ ಒಂದೊಬ್ಬನಿಗೆ ನಾನು ಫೋನ್ ಮುಖಾಂತರ ಮಾತಾಡಿದ್ದೀನಿ ಇಲ್ಲಿ ಬೆದ್ರದವನಿಗೆ ಅವನು ಕ್ಷಮೆ ಆಚರಣೆ ಮಾಡಿದ್ದೀನಿ ಇನ್ನು ಮುಂದೆ ಥರ ಥರ ಮಾಡೋಲ್ಲ ಒಂದು ಇನ್ಸ್ಟಾಗ್ರಾಮಲ್ಲಿ ಮೆನ್ಷನ್ ಮಾಡೋದು ತಾನೇ ಕುಳಿತದನ್ನು ವೀಡಿಯೋ ಮಾಡಿ ಅದೆಲ್ಲ ತಪ್ಪು ಹಾಂ ಖಂಡಿತವಾಗಿ ತಪ್ಪು ಅದು ನಮ್ಮ ಹೆಸರು ಶ್ರೀಧರ್ ಮೂಲಿಕೆ ಅಂತ ಯಾಕಂದರೆ ನಮ್ಮದು ಈಗ ದೈವಾರಾಧನೆ ತುಳುನಾಡಿನೊಂದು ಪದ್ಧತಿ ಅಥವಾ ಕಟ್ಟು ಅಂತ ಕಟ್ಟುಂತೇಳ್ತೆ ನಮ್ಮ ಭಾಷೆಯಲ್ಲಿ ಇವಾಗ ಕಟ್ಟು ಅಂತ ಹೇಳ್ತೆ ನಮ್ಮ ನಾ ನಮ್ಮ ನಮ್ಮ ಗ್ರಾಮ್ಯ ಭಾಷೆಗಳಲ್ಲಿ ಅದಕ್ಕಾಗಿ ನಾವೀಗ ಇದು ಮಿತಿ ಮೀರಿ ಈಗ ಉತ್ತರ ಕರ್ನಾಟಕದ ಭಾಗಕ್ಕೆ ಹೋಗಿ ಅದನ್ನು ಬೇರೆ ಬೇರೆ ರೂಪಗಳನ್ನು ನೋಡ್ತಿದ್ದೆವು ಯಾಕಂದರೆ ಅದನ್ನು ಕೇವಲವಾಗಿ ಮಾಡಿದರೆ ಇನ್ನೂ ಕೇವಲವಾಗಿ ಮಾಡಿದರೆ ಛದ್ಮ ವೇಷಗಳಲ್ಲಿ ಮಾಡ್ತಿದ್ದಾರೆ ಅಪಹಾಸ್ಯಕ್ಕೆ ಗುರಿ ಆಗ್ತಿದೆ ನಮ್ಮ ದೈವಗಳು ದೈವ ನಿಂದನೆ ಆಗ್ತಾ ಉಂಟು ನಮ್ಮದು ಹೋರಾಟ ದೈವ ನಿಂದನೆ ಆಗಬಾರ್ದು ಭಕ್ತಿಪರ್ವಾಗಿ ಹೃದಯದಲ್ಲಿ ಇರಬೇಕು ಪ್ರತಿಯೊಬ್ಬರದ್ದು ನಾವು ನಮ್ಮದು ಮನವರಿಕೆ ಮಾಡೋದು ಪ್ರತಿಯೊಬ್ಬರಿಗೂ ನಾವು ಈಗ ಬೇರೆ ಬೇರೆ ಸಾಮಾಜಿಕ ಜಾಲತಾಣಗಳಲ್ಲಿ ಕೂಡ ನಾವು ಮನವರಿಕೆಯನ್ನು ಮಾಡ್ತಿದ್ದೇವೆ ನಾವು ಇನ್ನೂ ಹೆಚ್ಚಿನ ಜನರಿಗೆ ಮನವರಿಕೆ ಆಗಬೇಕಾಗಿ ನಾವು ನಮ್ಮ ಸಹಾಯಕ ಆಯುಕ್ತರಿಗೆ ನಾವು ಒಂದು ಮನವಿಯನ್ನು ಮಾಡಿದ್ದೇವೆ ಯಾಕಂದರೆ ಎಲ್ಲ ಇದಕ್ಕೂ ಮುಟ್ಟಬೇಕು ನಮ್ಮ ನಾವಿನ್ನು ಇವತ್ತು ಯಾವ ರೀತಿಯ ನಮ್ಮದೊಂದು ಹೋರಾಟ ಇದೆ ಯಾವ ಯಾತಕ್ಕಾಗಿ ನಾವು ಈ ಹೋರಾಟವನ್ನು ಮಾಡ್ತೇವೆ ಮುಂದೆ ನಮ್ಮ ಧಾರ್ಮಿಕ ನೆಲೆಗಳು ಕೈತಪ್ಪಿ ಹೋಗಬಹುದು ಅಂತ ದೂರದೃಷ್ಟಿಯನ್ನು ಇಟ್ಕೊಂಡು ನಾವು ಈ ವೇದಿಕೆಯನ್ನು ಸೃಷ್ಟಿ ಮಾಡಿ ನಾವು ಇವತ್ತು ಈ ಹೋರಾಟಕ್ಕೆ ಇಳಿದಿದ್ದೇವೆ ನಾವು ಈಗ ದೈವರಾದರೆ ಅಂದರೆ ಕೋಲವು ಕೂಡ ಈಗ ಉತ್ತರ ಕರ್ನಾಟಕದಲ್ಲಿ ನಡೀತಾ ಇದೆ ಬೇರೆ ಬೇರೆ ಭಾಗದಲ್ಲಿ ನಡೀತಾ ಇದೆ ತಮ್ಮ ಸಮುದಾಯದವರೇ ಮಾಡ್ತಾ ಇದ್ದಾರೆ ಅವರಿಗೆ ಎಚ್ಚರಿಕೆಯನ್ನು ತರುವಂತಹ ಕೆಲಸವನ್ನು ಮಾಡಿ ನಾವು ಎಚ್ಚರಿಕೆ ಅಂತ ಯಾರಿಗೂ ಕೊಡಲಿಲ್ಲ ಎಲ್ಲರಿಗೂ ಮನವರಿಕೆ ಅಂತ ಮಾಡಿದ್ದೇವೆ ಎಚ್ಚರಿಕೆಯಿಂದ ನಾವು ಕೊಡಲಿಕ್ಕೆ ನಾವು ಯಾರೂ ಅಲ್ಲ ಯಾಕಂದರೆ ಎಚ್ಚರಿಕೆ ಕೊಡಬೇಕಾದ್ರೆ ನಮ್ಮ ನಮ್ಮ ನಂಬಿಕೆಯ ದೈವವೇ ಅವರಿಗೆ ಕೊಡಬೇಕು ಅವರಿಗೆ ದೈವವೇ ಮನವರಿಕೆ ಮಾಡಬೇಕು ಎಲ್ಲ ರೀತಿಗಳಲ್ಲಿ ಅವರಲ್ಲಿಯೂ ಕೂಡ ನಾವು ಮನವರಿಕೆ ಮಾಡುತ್ತೇವೆ ಮುಂದೆ ಆ ಪದ್ಧತಿ ಇದ್ದರೆ ಮಾಡಲಿ ಖಂಡಿತ ಇಲ್ಲಾಂದರೆ ಅದನ್ನು ಸೃಷ್ಟಿ ಮಾಡಿ ಮಾಡಿದ್ರೆ ಆ ಖಂಡಿತವಾಗಿ ಅದಕ್ಕೂ ಕೂಡ ನಮ್ಮ ವಿರೋಧವಿದೆ ಅಂದರೆ ತುಳುನಾಡಿಗೆ ಮಾತ್ರ ದೈವಾರ ಅದನ್ನು ಸೀಮಿತವಾಗಿ ಸೀಮಿತವಾಗಿರಬೇಕು ನಾವು ಅದೇ ಹೇಳೋದು ಆಗಿರಬೇಕು ಹಿಂದೆ ಏನಾದರೂ ಇದ್ದರೆ ಅದರಲ್ಲಿ ಆ ವ್ಯವಸ್ಥೆಯಲ್ಲಿ ಮಾಡಲಿ ನಮಗೇನು ಆದರೆ ನಮ್ದು ಅಭ್ಯಂತರವಿಲ್ಲ ಆದರೆ ಇಲ್ಲಂತಾದರೆ ಅದನ್ನು ಮತ್ತೆ ಸೃಷ್ಟಿಯಾಗಿ ಮಾಡಿ ಕಮರ್ಷಿಯಲ್ ಆಗಿ ಮಾಡಿದರೆ ಅದಕ್ಕೆ ನಮ್ಮದು ಯಾವಾಗಲೂ ಪ್ರತಿರೋಧ ಇದ್ದೇ ಇರುತ್ತದೆ ಬದಲಷ್ಟು ವ್ಯವಸ್ಥೆಗಳು ಕಾಂತರದಿಂದಾಗಿ ನಿಜವಾಗಿ ನಾವು ಕೇಳುವಾಗ ಎಲ್ಲರೂ ಹೇಳ್ತಾರೆ ನಮ್ಮ ಒಂದು ನಂಬಿಕೆಯನ್ನು ಜನರಿಗೆ ಈಗಿನ ಪೀಳಿಗೆಗಳಿಗೆ ನಾವು ಪರಿಚಯಿಸುವುದು ಅಂತ ಹೇಳ್ತಿದ್ದಾರೆ ನಮಗೆ ನನಗೂ ಕೂಡ ಇಷ್ಟು ವರ್ಷ ವಯಸ್ಸಾಯಿತು ನಮಗೆ ಯಾರು ಈ ಯಾವುದೋ ಸಾಮಾಜಿಕ ದಾಳ ದ ತಾಳ ತಾಣಾಗಲಿ ಅಥವಾ ಒಂದು ಧಾರಾವಾಹಿಗಳಾಗಲಿ ಸಿನಿಮಾಗಳಾಗಲಿ ನಾಟಕಗಳನ್ನ ನನ್ನ ಹಿರಿಯವರು ಕರ್ಕೊಂಡು ಹೋಗಿ ನಮಗೆ ತೋರಿಸಿದ್ದಲ್ಲ ನಮ್ಮದು ಮೂಲ ನಂಬಿಕೆ ಪ್ರಕಾರ ನಾವು ನಮಗೆ ನಮ್ಮಲ್ಲಿ ಕೈಯಲ್ಲಿ ಇಟ್ಕೊಂಡು ಇದು ದೈವಸ್ಥಾನ ಇದು ದೈವಗಳು ಇದು ನಮ್ಮದು ಆರಾಧನೆ ಕ್ಷೇತ್ರ ಆ ಥರ ನಮಗೆ ತೋರಿಸಿದಾರೆ ಬರ್ತು ಯಾವ ಕಾಂತರದಂಥ ಸಿನಿಮಾಗಳು ನಮಗೆ ತೋರಿಸಲಿಲ್ಲ ತೋರಿಸುವುದು ಬೇಡ ಅದರ ಅವಶ್ಯಕತೆಯೂ ಇಲ್ಲ ಅಂತ ಹೇಳ್ತೀವಿ ನಾವು ಕಾಂತರಕ್ಕೂ ಕೂಡ ಇವತ್ತು ಕಮಿಷನರ್ ಬಗ್ಗೆ ಏನಿರುತ್ತೆ ಕಾರಣ ನಾವೊಂದು ಎಲ್ಲ ಸಮಾನ ಮನಸ್ಕರು ಒಂದು ತುಳುನಾಡ ದೈವಾರಾಧನೆ ಸಂರಕ್ಷಣಾ ವೇದಿಕೆ ಮಂಗಳೂರು ಇದರ ಒಂದು ವತಿಯಿಂದ ನಾವು ಈ ನಮ್ಮ ಯುವ ವೇದಿಕೆಯಿಂದ ನಾವು ನಮ್ಮ ಮಂಗಳೂರು ಸಹಾಯಕ ಆಯುಕ್ತರಿಗೆ ಒಂದು ಮನವಿಯನ್ನು ಮಾಡಿದ್ದೇವೆ ಅಂದರೆ ಈ ತುಳುನಾಡಿನಲ್ಲಿ ದೈವರಾದರೆ ನಮ್ಮದೊಂದು ಮೂಲ ನಂಬಿಕೆಯ ಒಂದು ಸ್ವರೂಪ ನಮ್ಮದು ಯಾಕಂದರೆ ನಾವು ಎನಿಸದೆ ನಮ್ಮದು ದೈವದ್ದು ಏನಿದ್ದರೂ ನಾವು ಒಂದು ದೈವದ ಗುಡಿಯಲ್ಲಿ ನೋಡಬೇಕು ಇಲ್ಲ ದೈವದ ಅಂಗಳದಲ್ಲಿ ನೋಡಬೇಕು ಅದನ್ನು ಬಿಟ್ಟು ನಾವು ಹೊರಗಡೆ ನೋಡುವಂಥ ಹೊರಗಡೆ ಪ್ರಪಂಚಕ್ಕೆ ಹೋಗುವಂಥದ್ದು ನಮ್ಮ ದೈವದ್ದು ಇದರಲ್ಲಿಯೂ ಕೂಡ ಇಲ್ಲ ಪದ್ಧತಿಯಲ್ಲಿಯೂ ಕೂಡ ಇಲ್ಲ ಅದಕ್ಕಾಗಿ ನಾವು ಏನಿದ್ರು ನಮ್ಮದು ದೈವದ ಆಚರಣೆಗಳು ಆಡಂಬರವಾಗದೆ ಭಕ್ತಿಪೂರ್ವಕ್ಕಾಗಿ ನಾವು ನಮ್ಮ ಹಿರಿಯವರು ಹೇಗೆ ನಂಬಿಕೊಂಡು ಬಂದಿದ್ದಾರೆ ಅದೇ ರೀತಿಯಲ್ಲಿ ನಾವು ನಮ್ಮ ದೈವಸ್ಥಾನದಲ್ಲೇ ನೋಡಬೇಕು ಹೊರತು ಇನ್ನು ಇವತ್ತು ರಂಗಭೂಮಿಯಲ್ಲಿ ನಾಟಕಗಳಲ್ಲಿ ಬರಬಹುದು ಅಥವಾ ಧಾರಾವಾಹಿ ಅಥವಾ ಸಿನಿಮಾ ರಂಗದಲ್ಲಿ ಕೂಡ ಬರುವಂಥ ಇದು ವ್ಯವಸ್ಥೆಗೆ ಹೋಗಿದೆ ಬದಲಾಗಿ ಅದು ನಾವೀಗ ನಮ್ಮ ಇದನ್ನು ಇಲ್ಲಿ ಅದು ವ್ಯಾಪಾರವಾಗಿ ಇದನ್ನು ಮಾಡಿದ್ದಾರೆ ಅದಕ್ಕೋಸ್ಕರ ನಾವು ಹೇಳೋದು ಇಷ್ಟೇ ನಮ್ಮದು ಮೂಲ ಆರಾಧನೆ ಏನು ಅದು ದೈವಸ್ಥಾನದಲ್ಲಿ ನೆಲೆಯಾಗಿರಲಿ ಬದಲಾಗಿ ಯಾರು ಅದರಲ್ಲಿ ವ್ಯವಹಾರವನ್ನು ತೋರಿಸೋದು ಬೇಡ ಅಥವಾ ಅದರ ನಮ್ಮ ನಂಬಿಕೆಗೆ ಒಂದು ಧಕ್ಕೆ ಬರುವಂಥ ಕಾರ್ಯವನ್ನು ಕೂಡ ಮಾಡೋದು ಬೇಡ ಅಂತ ಹೇಳಿ ನಾವು ಪ್ರತಿಯೊಂದು ರಂಗ ರಂಗದಲ್ಲಿ ಕೂಡ ನಾವು ಇದರಲ್ಲಿ ಮನವರಿಕೆ ಮಾಡ್ತೇವೆ ನಾವು ಎಲ್ಲ ದೈವ ಭಕ್ತರು ಸಮಾನ ಮನಸ್ಕರಾಗಿ ನಾವು ಈ ಒಂದು ಹೋರಾಟದಲ್ಲಿ ನಾವು ಪಾಲ್ಗೊಳ್ತಿದ್ದೇವೆ ನಾವು ಕಠಿಣ ಹೋರಾಟವನ್ನು ಕೂಡ ಮಾಡಲಿದ್ದೇವೆ